ಬರಾಸಿಲೆ ಹೊಂಟಿಯಲ್ಲ ಯಾಕ?
ಯಾಕಂತ ಕೇಳ್ತಿಯಲ್ಲ ಯಪ್ಪ, ನಾಲ್ಕರದ ಹುಡ್ತಾನ. ಎಲ್ಲಿ ಹೋಗಿದ್ದಿ ನಿನ್ನಿಂದ ಕಾಣವಲ್ಲಿ?
ನಾನ ಯವ್ವ ಎದಕ್ಕಂತ ಕೇಳ್ತಿಯಲ್ಲ ನಿಮ್ಮ ಅವನ ಪಿಕ್ಚರ್ ನೋಡಾಕ ಮುದಳಕ್ ಹೋಗಿದ್ನೆ ಯವ್ವ.
ಕೆಟ್ಟು ಯಪ್ಪ, ನೀ ಪೂರ ಕೆಟ್ಟಿ.
ಯಾಕವ್ವ?
ಯಾಕ? ಆ ರವಿ ಮಾಮ ಪಿಕ್ಚರ್ ಎದಕ್ ತೆಗ್ದನ್ ಗೊತ್ತೇನವ? ಅವ್ನಿಗೆ ಯಾರು ಮಾಮ ಅನ್ನಾರ್ಕ ನಮ್ಮಂತ ಹುಡುಗಿಯರ್ ನೋಡಿ ಕರೆಸ್ಕೊಳಕ್ ಮಾಮ ಅಂತ ತೆಗ್ದನವ.
ಹಂಗ ಮಾಮ ಅನಸ್ಕೊಳಕತ್ತೇಳಿ ಪಿಕ್ಚರ್ ತೆಗೆದ ಎಲ್ಲರ ಕಡೆ ಮಾಮ ಅನಸ್ಕೊಳಕ್ತೇನವ. DR Poojary ವಿರಚಿತ ಸರ್ಕಾರದ ಹುಲಿ ಸಿಡಿದೆದ್ದ ರೈತರು ಇವೆರಡು ನಾಟಕ ನೋಡಾಕ ಹೋಗಿದ್ವಿ ಯವ್ವ.
ಯಪ್ಪ, ಅವ ಯಾವ ನಾಟಕದಾಗ ಸಂಗೀತ ಬಳಗ ಕಾಮಿಡಿ ಕಿಂಗ್ ಬಂದನವಸರ ಬಳಗ ಇತ್ತಂತ.
ಬಂದನ ಬಳಗ ಐತೆ ಅಂತ ನೋಡಾಕ ಹೋದ್ರ ನೋಡೋರ್ ಕಣ್ಣಾಗ ಮಣ್ಣು ಹೋಗದ ಎಲ್ಲಾರು ಓಡಿ ಹೋಗುವಂಗ ಮಾಡಿಬಿಟ್ಟವ.
ಎಲ್ಲಿಗೆ ಹೋದ?
ಮಗ್ಗಲ್ ಕುಂತ ಹುಡುಗಿನ ರೇಪ್ ಮಾಡಕ್ ಹೋಗಿ ತಲಿ ಹಾಪ್ ಮಾಡ್ಕೊಂಡೈತ್ಲೆ ಇಳಕಲ್ಲಿಗೆ ಹೋದ.
ಮತ್ತ ಶ್ರೀಕಾಂತ್
ಏನು ಮಾಡಂದಿ ಪಾಪ, ಪುಟ್ಟರಾಜ ನೆನೆಸುವಂತ ಶಂಕರಮ್ಮನ ಗುಡಿ ಮುಂದೆ ಜಪ ಮಾಡ್ತಕ್ಕಂತ ಶಂಭೋ ಶಂಕರ ಶಂಭೋ ಶಂಕರ ಅಂತ.
ಮತ್ತ ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲೇನ?
ಅವನ ಹೆಂಡತಿ ಹಗಲಿನಲ್ಲಿ ಕನಸಿನಾಗ ಬರ್ತಾನಂತ ಮಲ್ಲೇಶಿಗೆ ಹಚ್ಚಿ ಹೋಗ್ಯಾನಂತ ನೋಡವ.
ಮತ್ ಮಲ್ಲೇಶ ಯಾರ ಶಾಂತಮ್ಮ ಮಾಡ್ಲಿಲ್ಲೇನು?
ಅವನ ಕತಿ ಕೇಳಿಲ್ಲ ಅನ್ನುವ ನೀನು. ಕಲ್ಲವ ಕೆಳ ಮಲ್ಲವ ನೀಲವ ಕೆಳ ನೀಲವ ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ. ಕಲ್ಲವ ಕೆಳ ಮಲ್ಲವ ನೀಲವ ಕೆಳ ನೀಲವ ಸಂಗವ ಕೆಳ ಗಂಗವ ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ. ಆ ಲಗ್ನದ ರೆಕಾರ್ಡ್ ನೆನಪಾಗಿ ತಲಿ ಹಾಪ್ ಮಾಡ್ಕೊಂಡ ಮಗ್ಗಲ್ ಕುಂತ ಮುತ್ಯಾಗನ ತಾಳಿ ಕಟ್ಟಿಬಿಟ್ಟು ನೋಡವ.
ಅವ್ರು ಸುಮ್ ಬಿಟ್ರ ಅವನ?
ಆಮೇಲೆ ಸುಮ್ಮನೆ ಬಿಡ್ತಾನವ. ಮೂಬೇರ್ಕಿ ಗಿಡ್ಡ ಗಿಡ್ಡ ಅಂದಂಗ ಅಯ್ಯೋ ನನ್ನ ಕೆಲಸ ಕೆಡ್ತೆ ಅವನ. ಆ ಕಡೆ ನೋಡಿದು ಈ ಕಡೆ ನೋಡಿದು 71 ವರ್ಷದ ಮದಿಕ್ ಕುಂತಿತ್ತು, ಆಕಿಗೆ ತಾಳಿ ಕಟ್ಟಿಬಿಟ್ಟ.
ಆ ಮುದುಕಿ ಸುಮ್ ಬಿಟ್ಲ ಅವನ?
ಆಕೆನ ಸುಮ್ಮನೆ ಬಿಡ್ತಾಳೆ ಅವ. ಅಯ್ಯೋ ನನ್ನ ರಾಜ, ಅಯ್ಯೋ ನನ್ನ ಗಾನ ಗಂಧರ್ವ, ನನ್ನ ಹೀರೋ ಹೊಂಡ ಅಂದಾಕನ ತ್ಯಾಕಿ ಬಡ್ಕೊಂಡ್ಬಿಟ್ಲ.
ಮುಂದೇನಾತ?
ಮುಂದೆ ಏನಾಯ್ತು ಅಯ್ಯವ, ಇದೆಲ್ಲ ಸಂಗೀತ ಬಾರಿಸಿ ಬಾರಿಸಿ ನುಗ್ಗದ ನಮ್ಮ ಬಾಡಿ ಎಲ್ಲ ಲಾಡೆ ಆಗೈತೆ ಅಂತೆ ಸಿದ್ದುಗೆ ಹೇಳಾರ್ದ ಹಲಿಗೆ ಹರ್ಕೊಂಡ ಕಾದ ನಮ್ಮ ಪಡದೆ ಮಾಲಕನ ಕೊಳ್ಳಾಗ ಬಿತ್ತು ನೋಡ.
ಅದಕ್ ನೀವೇನು ಹೇಳಿದ್ರಿ?
ನಾವೇನು ಮಾಡೋಣ, ಬಾರಿಸಿ ಬಾರಿಸಿ ನುಗ್ಗದ ನಮ್ಮ ಬಡೆ ಎಲ್ಲ ಲಾಡಿ ಆಗೈತೆ ಅಂತ ಹೇಳಿ ತೆಗನ್ಯಾಗ ಒಂದು ಅಲ್ಲೇ ಕೂತಿದ್ವು, ಬಾರ್ಸಕ್ ಸುಡಿ ಮಾಡಿ ನೋಡ್ಬಿಟ್ಟ ತಂಗಿ ನಿನ್ನ ಮುಂದೆ ಹೇಳ್ತಾನೋ ನಾದ್ರದಿನ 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 ಅಂತೇಳಿ
ಏನ?
ಸೋಲಿಲ್ಲದ ತಬಲನ.
ಹಿಂಗ?
ಹಾ ಯವ್ವ.
ಸಾಕ್ ಮಾಡಿದಿನಲ್ಲ ನೀ ಹೇಳಿದ್ದು. ನಡಿ ನಡಿ ನಮ್ಮ ಮನೆಗೆ, ನಾನು ಸ್ವಲ್ಪ ದೇವ್ರಿಗೆ ಹೋಗ್ಬರ್ತೀನಿ ಇಲ್ಲಿ.
ಸಟ್ನ ಬರವಾಣ, ನನ್ನ ಛತ್ರಿಗೆ ಕೊಡು ಹೊಕ್ಕನ್ನ ಮತ್ತ.
ಹಾ ಆಯ್ತು.
ದಗುಟ ಬಾ, ತಡ ಮಾಡಬೇಡ.
ಹಾ. ಇಲ್ಲ, ಲಗ್ನ ಬರ್ತೀನಿ.
ನನಗೇನು ಮಾಡಿಲ್ಲ ನಾನಿ.
ಹಾ ಬರತ್ತೇನ.
ಹಾ ಬಾ.
ನೋಡ್ರಿ, ನಮ್ಮಪ್ಪ ಇಂಥ ವಯಸ್ಸಾದ್ರೆ ಇಂಥ ಚಾಳಿ ಬಿಟ್ಟಿಲ್ಲ. ಇಲ್ಲಿ ಅವನ ಪೇಪರ್ ಓದ್ಕೊಂತ ಬರತ್ತನ. ಬರ್ಲಿ ಬರ್ಲಿ.
ದೇವ್ರು ಹೋಗು ನಾರಿ ನಮ್ಮ ಮನೆ ಕಡೆ ನೋಡಿಲ್ಲ, ವಾರಗಳನ್ನ ನೋಡ್ತಾ ಇಲ್ಲ ಯಾಕ?
ಹಿಂಗೈತನ ಇದು ಹಕೀಕತ್. ಗಂಡೆಂಬ ಹುಡುಗ ಕಂಟೆ ಪುರ್ತ ಕುಡ್ದು ಕಂಡರ್ ಕಾಲ್ ಹಿಡಿತಾನ ಯಾಕ?
ಇದೇನಪ್ಪ ವಾಪಸ್ ಉತ್ರ ಹೊಲದ ಏನು ಬೀದಿಲ್ ನಿಂತ ಜಾದುಗಾದ ಮುಂದನ ತಿರುಮಂತ್ರ ಹೇಳ್ತಾಳಲ್ಲ ಯಾಕ?
ತಗಲ್ಬಾಯಿ ಗಂಡೆ ಕರಿಯೋನ್ ಕಿತ್ತಂಡೆ. ಏನಿದು ಓದೋದೆಲ್ಲ ಬರೀ ಒಂಡೆ. ಈ ಕಡೆ ತೋರಿಸು ನಿನ್ನ ಕನ್ನಡದ ಗಂಡೆ.
ಬಿಳಿ ಬಿಳಿ ನೋಡಬೇಡ ಎಳೆ ದುಳುಗಿ, ಗುದ್ದಿದ್ರೆ ಹಿಡಿತೀನಿ ಚರಗಿ, ಸೋಮ್ನಿಂದರ್ಲಿ ಹುಚ್ಚಬರ್ಗಿ, ಬಾಯಿ ಮಾಡ್ಬರ್ಲಿ ಕಸಬರ್ಗಿ.
ಏ ಯಾಕ ತಗಲ್ಲ ಮಾಡನ ಕಾಲ್ ಬದಲ?
ಅಯ್ಯೋ ಈಗ ನಮ್ ಚಕೋರನ.
ಯಾಕ ತಗಲ್ಲ ಏನದ?
ನಂದು ಕೊಡಬಾರ್ದು ಕೊಟ್ಟನಂದ್ರೆ ಹಾಕತ್ ನಿನ್ನ ಪ್ಯಾಂಟ್ ನಿಕಾಲಿ.
ಏನದ ಕೊಡುದು?
ಸಾಕು ಮಿಕಸ ನಿನ್ನ ನಕಲಿ ತೆಗಿತೀನಿ ನಿನ್ನ ಬೈತಾಲಿ.
ಏ ಏನದ ನೀ ತೆಗೆದ?
ಫೋಟೋ.
ಪೋತ ಹಂಗ ಹೊಡಿತ್ಯಾ ನೀನ?
ಹಂಗ ಹೊಡಿದೇನ ಚಕೋರಿ, ನಿನ್ನ ಫೋಟೋ ಹೊಡ್ಯಾಕಂತ್ರು ಎತ್ತಿದ ಕೈ ಅದನ್ನ.
ಹಂಗಂದ್ರ ಮಸ್ತ್ ಹೊಡಿತಿ ಅನ್ನಂಗಾತ.
ಮಸ್ತ್ ಹೊಡಿದ ಅಷ್ಟೇ ಯಾಕ ಚಕೋರಿ, ನಿನ್ನ ಬಾಡಿ ಎಲ್ಲ ಸ್ಟಡಿ ಮಾಡಿ ನನ್ನ ಮ್ಯಾಪ್ ನಕಾಸದೊಳಗೆ ನಿನ್ನ ಹಾಫ್ ಫಿಗರ್ ಕುಂಡ್ರಿಸಿ ಎಲ್ಲಕ್ಕೂ ಮಾರ್ಕ್ರೇಟ್ ಹಾಕಿ ನಿನ್ನ ಅಂದಾದ ಫೋಟೋ ಸ್ಲೈ ಇಂಕ್ ಮಾಡಿ ತೆಗಿತು ನೋಡ ನಿನ್ನ ಅಂದಾದ ಫೋಟೋ.
ಹಂಗಂದ್ರ ನಿಂದ್ರಲ್ಲ ನಾನು?
ನಿಂದಲ ಚಕೋರಿ ನಿಂದಲ.
ಹಂಗಂದ್ರ ಚಂತಕ ಹೊಡಿ.
ಚಕೋರಿ ಏನು ನಿನ್ನ ದುಂಡಾದ ದೇಹ, ಚಕೋರಿ ಏನು ನಿನ್ನ ದಾಳಿಂಬೆ ಅಂತ ಹಲ್ಲುಗಳು, ಚಕೋರಿ ಏನು ನಿನ್ನ ಬಾಳೆ ದಿಂಡಿನಂತ ಸೊಂಟ, ಚಕೋರಿ ಏನು ನಿನ್ನ ಸಂಪಿಗೆ ಅಂತ ಮೂಗು.
ಹಾ ಹಾ. ಓಹೋ. ಆಹಾ. ಏ ತಗಲ ಮೂಡ ಆತಾವ ಇಲ್ಲಿ ಹೇಳಿ ತೆಗ್ಯಾತೇನ್ ಇಲ್ಲಿ ಹೇಳ ಬರ್ರೇ ಹೇಳುದ ಆತ. ಇಲ್ಲ ಇಲ್ಲಲ್ಲ ಕೈಯಾಗದ.
ಇಲ್ಲ ಚಕೋರಿ ನಿನ್ನ ಫಿಗರ್ ಇನ್ನಟ ಪಿಕಪ್ ಮಾಡತ್ತನ ಪಿಕಪ್.
ಮೂಡ್ತಾ ಇಲ್ಲ ಅದ್ರಾಗ ಹೇಳ್ಬಿಡು.
ನಿಮ್ ಮೂಡ್ದ ಅಷ್ಟೇ ಯಾಕ ಚಕೋರಿ, ನಿನ್ ನೋಡಿ ನನ್ನ ಮನಸ್ಸ ಸೈಡ್ ಕರ್ದಂಗ ಆದೈತಿ ಬಾರ ಮಾಮ ಅಂತೇಳಿ.
ಹೌದೇ ನನ್ನ ರಾಜ ಕೊತ್ತಂಬರಿ ಬೀಜ?
ಹೌದೇ ನನ್ನ ಒಲವೇ ಮಂದಾರ ಚಲವೇ, ನಾನಿನ್ನ ಮರೆಯಲಾರೆ.
ನೀ ನನ್ನ ಗೆಲ್ಲಲಾರೆ. ಹಂಗಂದ್ರ ಹೊಡಿ ಒಂದ್.
ಹೊಗೆ.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಲಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ
ಯಾರ ಅಂಜಿಕೆ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ಮಾರ,
ಹೇಳ್ರಿ ಮಾಸ್ತರ.
ಮೇಡಮ್ಮಾರ, ಉಳ್ಳಾರಾಕ್ ಬಂದಿರೇನ್ರಿ?
ಹೇಳ್ರಿ ಅಪ್ಪ. ಇಲ್ಲ, ಜಿಗದಾಡಕ್ ಬಂದೇನಿ.
ಉಳ್ಳಾರಾಕ್ ಬಂದಿರೇನ್ರಿ?
ಜಿಗದಾಡಕ್ ಬಂದೀನಿ.
ಎಲ್ಲ ಸುಳ್ಳ.
ಕರೆನ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಕರೆ ಕರೆನ ಮ್ಯಾಗ್ ಬಾ. ಕರೆ ಕರೆನ ಮ್ಯಾಗ್ ಬಾ. ಇಲ್ಲ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಎತ್ತರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ತಡಗಗೆ ಬಾರ ಎಲ್ಲ ಹಿಲ್ದಿಂದ, ಕಲತಿ ನೋಡನ ಮುಂದಿಂದ ಸಜ್ಜಾಗಿ ನಿಲ್ತನಿ ನಾ ಇಲ್ದ. ಏನಾಗದೆ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗದೆ ಅಗಲಿ ಗೆಳತಿ ನಿನ್ನ ಸಂಬಂಧ. ಓರ ಬೆನ್ನ ಹತ್ತಿರ ತಿರುಗಿ ನೊಡದಾಕಿ, ಎಲ್ಲ ಮೋಸನ ಮನಸ ನೋಡಿ ಪ್ರೀತಿ ಮಾಡವಾಕಿ. ಜೋಡನ ಹೊಲದ ಕಟಕೊಂಡ ಸಾಲಿನ ಗುಳ್ಳ ಹೋಗಬಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಲ್ದ ಕಾಲಾಕಿ. ಕರೆದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲದ ಹಾಗೆ ಕೇಳಿ ಮೊದಲಾಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದೆಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ ಗಾಡಿ ಸೌಂಡ ಕೇಳಿದ ಓಡಿ ಬರಬಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡಬಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಲ್ಟ ಕರಿಯಾಕಿ, ಅವ್ವ ಕಪ್ಪನ ಕೆಲಸ ಲಲಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಕೊಡಿಸ್ಯಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಲ್ಗಲಿ ಬೈರಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ರಂಜನ್ಗೆ ಹೊಡೆಗನ ನಿನ್ನ ಮೇಲ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ. ನಿನ್ನ ಸಲುವಾಗಿ ನನ್ನ ಊರ ಬಿಟ್ಟೇನ, ನಿನ್ನ ಜಲ್ದಿ ಮಡಿ ಮಾಡಿ ಒಳ ಒಳಗ ಸತ್ತೇನ. ಲಾ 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 ಲಾ.
ನಾನಿನ್ನ ಬರಲಿ.
ಹೋಗಿ ಬಾ. ಅಂತೂ ಇಂತೂ ಬಿತ್ತು ಪಾಯಿ ಹಾಕಿ ನನ್ನ ಬಲೆಗೆ. ಇದನ್ನ ಮನಿ ಹೊಕ್ಕ ಹೊಡೆಯಬೇಕನ್ನ ಯಾವತ್ತಿದ್ರು ಒಮ್ಮೆ. ನಾಟಕ ಮಾಡುವ ಪೋರಿ ಮಾರ್ಯಾಗ ಚಂದ ಕಾಂತಿ ಬಾರಿ, ಎತ್ತಿ ತೋರಿಸ ತಾಳುವ ಗಗರಿ, ರಂಜನಗಿ ಹುಡುಗರು ಹೌಹಾರಿ, ರಂಜನಗಿ ಜಾತ್ರಿ ಆಗೈತಿ ಕಾತ್ರಿ, ಹೊಳೆದಂಡಿ ಒತ್ನ್ಯಾಗ ಬರಬೇಕ ಇವತ್ ರಾತ್ರಿ. ರಂಜನಿಗೆ ಜಾತ್ರಿ ಆಗೈತಿ ಕಾತ್ರಿ, ಹೊಳೆದಂಡಿ ಒತ್ನ್ಯಾಗ ಬರಬೇಕ ಇವತ್ ರಾತ್ರಿ. ನಾಟಕ ಮಾಡುವ ಪೋರಿ.
ನಾಟಕ ಮಾಡುವ ಪೋರಿ ಕೊಡುತ್ತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕೊಡುತ್ತಳ ದೋಸ್ತ ಭಾರಿ, ಕಬಜಿ ತೋರಿಸ ತಾಳ ಗಗರಿ, ಹುಡುಗರ ಹೋಗ್ಯರ ಹೌಹಾರಿ. ರಂಜನ್ಗೆ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ಖಾತ್ರಿ. ರಂಜನ್ಗೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ ಭಾರಿ ಭಾರಿ.